ಮುಗಳಖೋಡ್ ವರದಿ. ಸದ್ಗುರುವಿನ ಮೂವತ್ತೊಂಬತ್ತನೇ ಪುಣ್ಯ ಸ್ಮರಣೆ ಅಂಗವಾಗಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮಿಗಳಿಂದ ದಾನಮ್ಮ ದೇವಿಗೆ ಪೂಜೆ. ಮುಗಳಖೋಡ್ ಪಟ್ಟಣದಲ್ಲಿ ಸದ್ಗುರುವಿನ ಮೂವತ್ತೊಂಬತ್ತನೇ ಪುಣ್ಯ ಸ್ಮರಣೆ ಶ್ರೀ ಯಲ್ಲಾಲಿಂಗ ಮಹಾರಾಜರ ಪರಮಶಿಷ್ಯರಾದ ಶ್ರೀ ಸಿದ್ದರಾಮೇಶ್ವರ ಸದ್ಗುರುವಿನ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಗುಡ್ಡಾಪುರದ ದಾನಮ್ಮ ದೇವಿಗೆ ವೇದಿಕೆ ಮೇಲೆ ಪ್ರತಿಷ್ಠಾಪಿಸಿ ಪೂಜೆ ನೆರವೇರಿಸಿದರು. ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತ್ತು. ಇದೇ ಸಂದರ್ಭದಲ್ಲಿ ಶಿವಯೋಗಿ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಗಳಿಗೆ ಭಕ್ತರಿಂದ ತುಲಾಭಾರ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತ್ತು. ಈ ಸಂದರ್ಭದಲ್ಲಿ ಹತ್ತು ಸಾವಿರ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಜರುಗಿತ್ತು. ನಮ್ಮ ಬ್ರಾಹ್ಮಣ ಮಠದಲ್ಲಿ ಅಪ್ಪ ಅವರ ಆಶೀರ್ವಾದದಿಂದ ಇಲ್ಲಿ ಉಡಿ ತುಂಬಿಸಿಕೊಂಡಿರುವ ಎಲ್ಲ ಸುಮಂಗಲಿಯರಿಗೆ ನೂರು ವರ್ಷ ಸುಖವಾಗಿ ಸಂಪತ್ತು ಭರಿತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡುತ್ತಾನೆ ಎಂದು ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮಿಗಳು ಎಲ್ಲ ಭಕ್ತರಿಗೆ ಹಾಗೂ ಶುಭ ದಿನಕ್ಕೆ ಹಾರೈಸಿದರು. ಸಾವಿರಾರು ಭಕ್ತರು, ಅಭಿಮಾನಿಗಳು ಗುರುವಿನ ಭಕ್ತಿಯಲ್ಲಿ ಪಾಲ್ಗೊಂಡಿದ್ದರು, ಪುನೀತರಾದರು. ವರದಿ ಹನುಮಂತ್ ಸನ್ನಕಿನೂರ್, U K first news, Raibag.
ಓಂ ಕುಮಾರಚ್ಚ ಪಿತರವಂದಮಾನ ಪ್ರಧನಾನಾಮ ರುದ್ರೋಮೈಂದ ಪುರೇ ಏದಾತಾಲ ಸಪ್ತಸಿಂಗುಣೀತೆ ಶ್ರೀ ವರದಾನೇಶ್ವರೇಭ್ಯೋ ನಮೋ ನಮಃ. ವೇದೋಕ್ತದೀಪಂ ದರ್ಪಯಾಮಿ. ಸುದೀಪಾನಂತರಾತಿಂ ಸಮರ್ಪಯಾಮಿ. ಹೇಗಂಟಾನಾಜಂ ಶ್ರಾವಯಾಮಿ.
ಶ್ರಾವಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣವದೇ ನಮೋ ನಮಃ.
ನಮಃ.
ಶಿರಸಾ ಪ್ರದಕ್ಷಿಣ ನಮಸ್ಕಾರಂ ಕರೋಮಿ.
ಮುಗಳಖೋಡದ ಈ ಪವಿತ್ರವಾಗಿರುವಂಥ ಅಂಗಳದಲ್ಲಿ ಎಷ್ಟೊಂದು ವೈಭವದ ಮಹಾಸಾಗರವನ್ನೇ ಇವತ್ತು ಈ ಪುಣ್ಯ ಭೂಮಿಯ ಈ ಪುಣ್ಯ ತಾಣದಲ್ಲಿ ನಡೆದಿರುವಂಥ ಈ ಎಲ್ಲ ಸಮಾರಂಭವನ್ನ ನೋಡಿದಾಗ, ಜೊತೆಗೆ ಈ ಭವ್ಯವಾದಂಥ ವೇದಿಕೆಯನ್ನ ನೋಡಿದಾಗ, ಆ ಗುಡ್ಡಾಪುರ ಮಹಾಮಾತೆ ದಾನಮ್ಮ ತಾಯಿಯ ಒಂದು ವಿಗ್ರಹವನ್ನ ನೋಡಿದಾಗ, ಇಲ್ಲಿ ಸ್ಥಾಪನೆ ಮಾಡಿರುವಂಥ ಆ ತಾಯಿಯ ರೂಪವನ್ನ ನೋಡಿದಾಗ, ಬಹುಶಃ ಅನೇಕ ಜನ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ಗುಡ್ಡಾಪುರದ ತಾಯಿ ಇವತ್ತು ಮುಗಳಖೋಡದ ಈ ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಅಂಗಳಕ್ಕೆ ಬಂದಿದ್ದಾಳೆ ಅನ್ನುವಂಥ ಮಾತನ್ನ ಎಲ್ಲರೂ ಹೇಳಿದ್ರು. ಅಕ್ಷರಶಃ ಸತ್ಯವಾಗಿರುವಂಥ ಮಾತು.
ನಮ್ಮ ವಿಜುಗೌಡ ಪಾಟೀಲ್ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಒಂದೇ ಮಾತು ಹೇಳಿದ್ರು, ಈ ವೇದಿಕೆ ಮೇಲೆ ಬಂದು ನಿಂತು ಮಾತನಾಡುವಂಥ ಸಂದರ್ಭದಲ್ಲಿ ನನಗೆ ಹೇಗೆ ಅನಿಸ್ತಾ ಇದೆ ಅಂದ್ರೆ, ನಾನು ಈ ವೇದಿಕೆ ಮೇಲೆ ನಿಂತು ಮಾತನಾಡ್ತಾ ಇಲ್ಲ, ಗುಡ್ಡಾಪುರ ತಾಯಿಯ ಗರ್ಭಗುಡಿಯಲ್ಲಿ ನಿಂತಿದ್ದೇನೆ ಅನ್ನುವಂಥ ಭಾವನೆಯನ್ನ ಅವರು ವ್ಯಕ್ತಪಡಿಸ್ತಾರೆ ಅಂತಂದ್ರೆ.
ಪೂಜ್ಯ ಗುರುಗಳು ಅವರಿಗೆ ವಿಶೇಷ ರೀತಿಯಾಗಿರುವಂತಹ ಆಶೀರ್ವಾದವನ್ನ ಕರುಣಿಸ್ತಾ ಇದ್ದಾರೆ. ರುದ್ರಾಕ್ಷಿಗಳನ್ನ ಒಳಗೊಂಡಿರತಕ್ಕಂತಹ ಮುತ್ತಿನ ಹಾರ.